ಸೊ ಹಿಂಗಾಗಿ ಅವ್ರು ರಾಜೀನಾಮೆ ಕೊಡೋ ಅನಿವಾರ್ಯತೆ ಬಂತು. ಸೊ ಬಹುಶಃ ಈ ಕೇಸಿಗೆ ಆ ಕೇಸಿಗೆ ಕಂಪೇರ್ ಮಾಡಲಿಕ್ಕೆ ಆಗೋಲ್ಲ. ತನಿಖೆ ಪ್ರಾರಂಭ ಆಗಲಿ, ಆದ್ಮೇಲೆ ನೋಡೋಲ್ಲ. ಈಗ ಇನ್ನೂ ಏನೂ ಇಲ್ಲವೇ ಇಲ್ಲ, ಇನ್ನೂ ಸ್ಟಾರ್ಟೇ ಆಗಿಲ್ಲ, ಇನ್ನೂ ಭಾಳಷ್ಟು ಸ್ಟೆಪ್ಸ್ ಇದೆ. ಆಗಲಿ, ಆದ್ಮೇಲೆ ನೋಡೋಣ.
ಅಥವಾ ಕೇಜ್ರಿವಾಲ್ ಮಾಡೆಲ್ ಅಂತ ಏನಾರು ಇದೆಯಾ ಸರ್?
ಹಾಂ,
ಕೇಜ್ರಿವಾಲ್ ಮಾಡೆಲ್.
ಅದು ಇರ್ಬೋದು. ಕೆ ಕೇಜ್ರಿವಾಲ್ ಮಾಡೋ ಟು ಅಂತೂ ಮಾಡ್ಬೋದು, ಏನಕ್ಕೆ ಕೆಲಸ ಹಂಗೇನಿಲ್ಲ ಅದು.
ಆದ್ರೆ ಕೇಜ್ರಿವಾಲ್ದು ಒಂದು ಅಲ್ಲಿ ಕೇಂದ್ರಾಡಳಿತ ಪ್ರದೇಶ ಸರ್, ತನಿಖಾ ಸಂಸ್ಥೆಗಳು ಅವರ ಅಧೀನದಲ್ಲಿ ಇರಲ್ಲ. ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಸರ್ಕಾರದ ಅಧೀನದಲ್ಲಿ ಇರೋ ಕಾರಣಕ್ಕಾಗಿ ಎಷ್ಟು ಮಟ್ಟಿಗೆ ತನಿಖೆ ಆಗುತ್ತೆ, ಸತ್ಯಾಸತ್ಯತೆ ಹೆಂಗ್ ಬರುತ್ತೆ ಅನ್ನೋದು ಒಂದು.
ಇಲ್ಲ ಇಲ್ಲ, ಅದ್ರ ಬಗ್ಗೆ ಯಾರೂ ಇನ್ನೂ ಮಟ್ಟ ಕ್ವಶನ್ ಮಾಡಿಲ್ಲ. ಕೋರ್ಟ್ ಎಲ್ಲೂ ಕ್ವಶನ್ ಮಾಡಿಲ್ಲ, ಅದು ಅದ್ರ ಮ್ಯಾಗ ಇನ್ಫ್ಲೂಯೆನ್ಸ್ ಆಗ್ತಿದೆ ಅಂತ ಎಲ್ಲೂ ಮಾಡಿಲ್ಲಲ್ಲ. ಸೊ ತನಿಖೆ ಪ್ರಾರಂಭ ಆಗಲಿ, ಅದ ನೋಡೋಣ. ಈಗ ಯಾಕೆ ಅದ್ರ ಬಗ್ಗೆ ಈಗ ಈಗ ತನಿಖೆ ಅಂತ ಕೋರ್ಟ್ ಆದೇಶ ಮಾಡಿದೆ, ತನಿಖೆ ಆಗಲಿ.
ಸರ್ಕಾರ ಮತ್ತು ರಾಜ್ಯಪಾಲರ ನಡುವೆ ದಿನೇ ದಿನ ಸಂಬಂಧ ಹಳಸ್ತಾ ಇದೆ ಅಲ್ಲ ಸರ್?
ಇಲ್ಲ, Governor ಏನು ಕೇಳಿ ಕೊಡಲೇಬೇಕಾಯ್ತು, ಕೆಲವನ್ನ ಕೊಡಬೇಕು ಕೊಡಬೇಕಾಯ್ತು. ಅವ್ರು ಕೇಳಿದ ಮಾಹಿತಿಯನ್ನು ಕೊಡಬೇಕಾಯ್ತು, ಸರ್ಕಾರ ಕೊಟ್ಟೆ ಕೊಡ್ತದೆ.
ಬಟ್ ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ಪತ್ರ ಬರೆದು ವರದಿ ಕೇಳ್ತಿದ್ದಾರೆ.
ಆ ಡ್ಯೂಟಿ ಏನು ಮಾಡ್ಲಿಕ್ಕಾಗಲ್ಲ. ಚೀಫ್ ಸೆಕ್ರೆಟರಿಗೆ ಬರ್ತಾರೆ, ಚೀಫ್ ಸೆಕ್ರೆಟರಿ ಕೊಡಲೇಬೇಕು.
ಅಲ್ಲ, ನಿಮ್ಮ ಪಕ್ಷದಿಂದ ಆರೋಪ ಮಾಡ್ತಾ ಇದ್ದಾರೆ ಸರ್, ಸರ್ಕಾರ ಅಸ್ಥಿರ ಮಾಡೋ ಪ್ರಯತ್ನ ಆಗ್ತಾ ಇದೆಯಾ ಅಂತ.
ಅದು ಇದ್ದೇ ಅದೇ, ಇಲ್ಲ ಇಲ್ಲ ಇಡೀ ದೇಶ ತುಂಬ ಎಲ್ಲ ಬಿ ಜೆ ಪಿ ಥರ ಪಕ್ಷ ಏನಿದೆ ರೂಲಿಂಗಲ್ಲಿ ಅವ್ರಿಗೆ ಮಾಡಲಿಕ್ಕೆ ಎಲ್ಲ ಕಡೆ ಪ್ರಯತ್ನ ಮಾಡ್ತಾರೆ. ಅದ್ರಾಗ ಕರ್ನಾಟಕ ಕೂಡ ಒಂದಾಗಿದೆ, ಕರ್ನಾಟಕ ಕೂಡ ಒಂದು. ಅದರಲ್ಲಿ ಏನು ಡೇ ಒನ್ನಿಂದ ಸ್ಟಾರ್ಟ್ ಇದೆ ಇದು.
ಎಫ್ I R ಏನಾದರೂ ದಾಖಲಾದ್ರೆ ಸರ್, CM ಸ್ಥಾನದಲ್ಲಿ ಮುಂದುವರಿಯಕ್ಕೆ ನೈತಿಕತೆ ಪ್ರಶ್ನೆ ಬರುತ್ತಲ್ಲ ಸರ್.
ಈಗ ಬೇರೆ ಬೇರೆದವ್ರ ಮ್ಯಾಗ ಎಫ್ I R ಅದಾರಲ್ಲ ಆಲ್ರೆಡಿ ರೀ, ಬೇರೆದವ್ರ ಮ್ಯಾಗ ಎಫ್ I R ಇದ್ದಾರೆ. ಮತ್ತು ಅವ್ರದ್ರೆ ಅವ್ರದ್ದು ಏನು ಪರಿಸ್ಥಿತಿ?
ಬೇರೆಯವ್ರ ಮೇಲೆ ಎಫ್ I R ಇರೋದಕ್ಕೂ CM ಕುರ್ಚಿಯಲ್ಲಿ ಇರೋದಕ್ಕೂ ವ್ಯತ್ಯಾಸ.
ಎಲ್ಲ ಎಲ್ಲ ಒಂದೇ ಅಲ್ಲ. ಯಾಕೆ ಸೆಂಟ್ರಲ್ ಗೌರ್ಮೆಂಟ್ನಾಗ ಇಪ್ಪತ್ತೈದು ಜನ ಮ್ಯಾಗೆ ಕೇಸ್ ಇದ್ದಾರೆ ಅಂತಾದರೆ ಸ್ಟೇಟ್ ಗೌರ್ಮೆಂಟ್ನಾಗ ಎಲ್ಲ ಸರ್ಕಾರದಲ್ಲಿ ಮಂತ್ರಿಗಳಿದ್ದಾರೆ, ಎಲ್ಲ ಗೌರ್ಮೆಂಟ್ನಲ್ಲಿ ಮಂತ್ರಿಗಳ ಮೇಲೆ ಕೇಸಿದೆ ಮತ್ತು ಅವರು ಮಂತ್ರಿಗಳಾಗಿ ಮುಂದುವರಿತಿದ್ದಾರೆ ಮುಂದುವರಿತಿದ್ದಾರೆ ಅವರು.
ಸರ್, ನಿಮ್ಮ ಪಕ್ಷದ ಶಾಸಕರೊಬ್ಬರು ದಲಿತ CM ವಿಚಾರನ್ನ ಚರ್ಚೆ ಮುನ್ನೆಲೆಗೆ ತಂದಿದ್ದೀರಿ ಸರ್.
ಈಗ ಪ್ರಶ್ನೆ ಎಲ್ಲ ಚರ್ಚೆ ಮಾಡಲಿಕ್ಕೆ ಎಲ್ಲಿ ಪ್ರಶ್ನೆ ಇಲ್ಲ.
ಖರ್ಗೆ ಮತ್ತೆ ಪರಮೇಶ್ವರ್.
ಈಗ ಯಾವ ಯಾವ ಕಾಲಕ್ಕೂ ಚರ್ಚೆ ಅದು ಯಾವ ಅನಾವಶ್ಯಕ. ಯಾಕೆ ಯಾವ ಕಾರಣಕ್ಕೆ ಮಾಡ್ಬೇಕಂದ್ರೆ ದಲಿತ ಸಿ ಎಂ ಚರ್ಚೆ ಈ ಸಂದರ್ಭದಲ್ಲಿ ಅನಾವಶ್ಯಕ. ಯಾವ ಕಾರಣಕ್ಕೆ ಮಾಡ್ಬೇಕು ಅನ್ನೋದು ಪ್ರಶ್ನೆ ಬರ್ತದೆ.